ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ನಾನು ಬೆಂಗಳೂರು ನಗರ ರಾಜಧಾನಿದ ಡಿಜೆ ಹಳ್ಳಿ ಪ್ರಕರಣದ ಬಗ್ಗೆ ಕೆಲವು ಸಂಕ್ಷಿಪ್ತ ವಿಷಯಗಳನ್ನ ತೆಗೆದುಕೊಂಡು ಬಂದಿದ್ದೇನೆ ವೀಕ್ಷಕರೇ. ಯಾಕೆ ನಾವು ಈ ರೀತಿ ವರ್ತನೆ ಮಾಡ್ತಾ ಇದ್ದೀವಿ, ಯಾವ ರೀತಿ ಮತಾಂಧತೆಯ ತಲೆಯನ್ನು ನಾವು ತಲೆಗೆ ಸಂಪೂರ್ಣವಾಗಿ ತೆಗೆದುಕೊಳ್ತಾ ಇದ್ದೀವಿ, ಒಂದು ಕ್ಷುಲ್ಲಕ ಸಣ್ಣ ಘಟನೆಗಳನ್ನು ದೊಡ್ಡ ಘಟನೆಗಳನ್ನಾಗಿ ಮಾಡಿ ವಿವಾದಾತ್ಮಕವಾಗಿ ಮಾಡಿ ಸರ್ಕಾರಿ ಆಸ್ತಿ ಪಾಸ್ತಿ ಸುಟ್ಟಾಕೋದು, ಇನ್ನಿತರ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡುವುದು, ಶಾಸಕ ಪ್ರತಿನಿಧಿಯ ಜನಪ್ರತಿನಿಧಿಯ ಮನೆ ಸುಟ್ಟಾಕ್ಬಿಡೋದು ಯಾಕೆ ಬೇಕಾಗಿತ್ತು ಇಷ್ಟೆಲ್ಲ ನಾವು ಮಾಡಲಿಕ್ಕೆ? ಇವತ್ತು ಬಹಳ ವಿಸ್ಮಯಕಾರಿಯಾಗಿ ಬಹಳ ವಿಚಾರವಂತರಾಗಿ ವಿಚಾರ ಮಾಡಿ. ಯಾಕೆಂದರೆ ಬೆಂಗಳೂರು ನಗರದವರು ಯಾವಾಗಲೂ ಬುದ್ಧಿಜೀವಿಗಳು, ಶಾಂತಿ ಪ್ರಿಯರು, ಒಂದು ಗ್ರೀನ್ ಗಾರ್ಡನ್ ಉದ್ಯಾನ ನಗರಿ ಅಂತ ಒಂದು ಹೆಸರು ಪಡೆದಂಥ ಬೆಂಗಳೂರು ಯಾಕೆ ಎತ್ತು ಸಾಕ್ತಾ ಇದೆ ಬೆಂಗಳೂರು ಇವತ್ತು ಹೇಳಿ ನೋಡೋಣ ವೀಕ್ಷಕರೇ. ಇದೊಂದು ವಿವಾದಾತ್ಮಕ ಒಂದು ಪೋಸ್ಟ್ ಮಾಡಿದ್ದ ಕಾರಣದಿಂದ ಅವನನ್ನು ಕರೆದು ವಿಚಾರಣೆ ಮಾಡಿ ಸಂಬಂಧಪಟ್ಟ ಕಾನೂನಿಗೆ ಒಪ್ಪಿಸೋದು ಇದು ಎಲ್ಲರ ಕರ್ತವ್ಯವಾಗಿರುತ್ತೆ. ಪ್ರವಾದಿಗರ ಬಗ್ಗೆ ಏನೋ ಅವಹೇಳನಕರ ಮಾಡಿದ್ದು ಅದು ಎಲ್ಲರೂ ಖಂಡಿಸಬೇಕು, ಎಲ್ಲ ಧರ್ಮದವರು ಖಂಡಿಸಬೇಕು. ಇನ್ನಿತರ ಧರ್ಮದ ಮುಖಂಡ ಪ್ರವಾದಿಗಳ ಬಗ್ಗೆ ಯಾರಾದರೂ ಏನೋ ಮಾಡಿದರೆ ಅದನ್ನು ಸಮನ್ವಯ ಸಮಿತಿ ಮಾಡಿಕೊಂಡು ಸರ್ವಧರ್ಮದವರು ಕೂಡ್ಕೊಂಡು ಒಂದು ಮನವಿ ಸಲ್ಲಿಸಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕಾನೂನು ನಮ್ಮಲ್ಲಿದೆ. ಆ ಸಂವಿಧಾನಕ್ಕೆ ನಾವು ಗೌರವ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಅದನ್ನು ಬಿಟ್ಟು ಎಲ್ಲೋ ಜನರನ್ನು ಕರೆಸಿ ಏನೋ ದೊಂಬಿ ಗಲಾಟೆ ಮಚ್ಚು ಲಾಂಗು ಬಂದೂಕುಗಳನ್ನ ಹಿಡ್ಕೊಂಡು ಬಂದು ಇನ್ನಿತರ ಪೊಲೀಸ್ ಅಧಿಕಾರಿಗಳ ಮೇಲೆ ಅನ್ಯಾಯ ಅತ್ಯಾಚಾರ ಹಲ್ಲೆಗಳನ್ನು ಮಾಡುವಂಥ ಇದು ನಿಜಕ್ಕೂ ಇದು ಮಾನವೀಯ ದೃಷ್ಟಿಯಲ್ಲ, ಮಾನವೀಯತೆಯ ಸಾಕಾರ ಮೂರ್ತಿಗಳಲ್ಲ. ಎಂತೆಂಥ ಮಹಾವಿದ್ವಾನ್ಗಳು ಏನು ಹೇಳಿದ್ದಾರೆ, ತಾಳ್ಮೆ, ದಯೆ, ಕರುಣೆ, ಮಾನವೀಯತೆ ಇಲ್ಲದವರನ್ನು ಎಲ್ಲವನ್ನೂ ಬಿಟ್ಟು ಇಂಥ ಕೃತ್ಯಗಳಿಗೆ ಹೇಳಿದರೆ ಯಾರು ಈಗ ಅಮಾಯಕರು ಗೋಳಿಬಾರ್ನಲ್ಲಿ ಸತ್ತೋಗ್ಬಿಟ್ರು, ಆ ಅಮಾಯಕರ ಜೀವನ ಪರಿಸ್ಥಿತಿ ಏನು, ನಿಜವಾದ ಅಪರಾಧಿ ಯಾರು? ಅದಕ್ಕೆ ಅಲ್ಲಿ ಶಾಸಕ, ನೆರೆಯ ಶಾಸಕ ಜಮೀರ್ ಅಹ್ಮದ್ ಖಾನ್ ಅವರು ಬಂದು ಆ ಮೂರು ಕುಟುಂಬಗಳಿಗೆ 5-5 ಲಕ್ಷ ರೂಪಾಯಿ ಕೊಟ್ಟರು. ಒಪ್ಪೋಣ, ಮಾನವೀಯತೆಯಿಂದ 5-5 ಲಕ್ಷ ರೂಪಾಯಿ ಕೊಟ್ಟರು. ಅವರು ನಿರಪರಾಧಿಗಳು ಅಂತ ಕೊಟ್ಟರು. ಹಾಗಾದರೆ ಅಪರಾಧಿಗಳು ಯಾರು? ಅದೇ ಜಮೀರ್ ಅಹ್ಮದ್ ಖಾನ್, ರಿಜ್ವಾನ್, ಇವರು ಎಲ್ಲರೂ ಶಾಸಕರು, ಅಖಂಡ ಶ್ರೀನಿವಾಸ್ ಎಲ್ಲರೂ ಕೂಡ್ಕೊಂಡು ಒಟ್ಟಿಗೆ ಒಂದು ಸಮನ್ವಯ ಸಮಿತಿ ರಚನೆ ಮಾಡಿಕೊಂಡು ನಿಜವಾದ ಅಪರಾಧಿ ಯಾರು ಅನ್ನೋದು ಅದನ್ನು ಹುಡುಕಿ ತೆಗೆದುಕೊಳ್ಬೇಕು. ಸಂಘಟನೆಗಳು ಯಾರ ನೇತೃತ್ವ ನಡೀತಾ ಇದೆ, ಸಂಘಟನೆ ಯಾವ ಮೂಲದಿಂದ ನಡೀತಾ ಇದೆ, ಸಂಘಟನೆ ಮಾಡಲಿಕ್ಕೆ ಉದ್ದೇಶವೇನು, ಯಾವುದೇ ಸಂಘಟನೆ ಮಾಡಿದರೆ ಅದು ಸಮಾಜ ಸೇವೆಗೆ ಗುರಿಯಾಗಬೇಕು, ಸಮಾಜ ಸೇವೆಯ ಸಾಕಾರ ಮೂರ್ತಿಯಾಗಿ ಅದನ್ನು ವರ್ತನಿಸಬೇಕು. ಯಾವಾಗಲೂ ಸಂಘಟನೆಗಳಿಂದ ಸಮಾಜಕ್ಕೆ ಒಳ್ಳೆಯ ಉಪಯೋಗ ಆಗಬೇಕು. ಸಂಘಟನೆಯಿಂದ ಒಂದೇ ಧರ್ಮಕ್ಕೆ ಸೀಮಿತವಾಗಿ ಒಂದೇ ಧರ್ಮದ ಪರವಾಗಿ ವಕಾಲತ್ತು ವಹಿಸುವುದು ಅದು ಸಂಘಟನೆ ಅಲ್ಲ, ಅದು ಭಾರತೀಯ ಸಂಸ್ಕೃತಿ ಅಲ್ಲ. ಅಖಂಡ ಭಾರತದಲ್ಲಿ ಅಖಂಡ ಸಾವಿರಾರು ಜಾತಿ ಧರ್ಮದವರು ತಮ್ಮ ತಮ್ಮ ಧರ್ಮದ ಆಚರಣೆಗೋಸ್ಕರ ಎಲ್ಲ ಪೂರ್ವಜರ ಪ್ರತಿಯೊಂದು ವಾಣಿಗಳೊಂದಿಗೆ ನಾವು ಇವತ್ತು ಸಂವಿಧಾನದ ಪ್ರಕಾರ ನಾವು ನಡೆಯಬೇಕು. ಸಂವಿಧಾನ ಹಕ್ಕನ್ನು ಕಸಿದುಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ವೀಕ್ಷಕರೇ. ಇವೆಲ್ಲವನ್ನು ನೋಡಿದಾಗ ನಾವು ಎತ್ತ ಸಾಕ್ತಾ ಇದ್ದೀವಿ ನೋಡಿ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಇವತ್ತು ಯಾವ ಸಂದೇಶಗಳನ್ನ ಸಾರ್ತಾ ಇದ್ದಾರೆ, ಯಾವ ದಿಸೆಯಲ್ಲಿ ನಾವು ಭಾರತ ಕೊಂಡೊಯ್ಯಬೇಕಾಗಿದೆ, ನಮ್ಮ ಅನೇಕ ಸಮಸ್ಯೆಗಳೇ ಚಿಂತಿತ ನಮ್ಮ ಈ ಎದೆ ಮೇಲೆ ಕುಳಿತಿರುವಾಗ ನಾವು ಇನ್ನಿಲ್ಲದ ಈ ದೊಂಬಿ ಗಲಾಟೆ, ಈ ಗುಂಡಾಗಿರಿ ಪ್ರವೃತ್ತಿಗಳನ್ನು ನಾವು ಮಾಡ್ತಾ ಹೋದರೆ ಯಾವ ದಿಸೆಯಲ್ಲಿ ನಾವು ಹೋಗ್ತೇವೆ? ಬುದ್ಧಿಜೀವಿ ಅಂತಾರ ನಮಗೆ. ಹಾಗಾದರೆ ಆಮೇಲೆ ನಮ್ಮನ್ನು ಎಲ್ಲರೂ ಒಂದು ಕಪ್ಪು ದೃಷ್ಟಿಯಿಂದ, ಕೆಟ್ಟ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ಇವತ್ತು ಮಸೀದಿಯಲ್ಲಿ ಆಗಲಿ, ಮಂದಿರದಲ್ಲಿ ಆಗಲಿ ಎಲ್ಲರೂ ಕೂಡ್ಕೊಂಡು ಒಂದೇ ಭಾವೈಕ್ಯತೆ ಸಂಕೇತ ನಾವು ಸಾರಬೇಕಾಗತ್ತೆ. ನಾವು ಅನೇಕ ದಿನಗಳಿಂದ, ಅನೇಕ ವರ್ಷಗಳಿಂದ, 30-35 ವರ್ಷಗಳಿಂದ ಈ ಉದ್ಯೋಗಕ್ಕೆ ಬಂದಾಗಿನಿಂದ ನಾವು ಯಾವುದೇ ಜಾತಿ ಧರ್ಮಕ್ಕೆ ಅಂಟಿಕೊಳ್ಳದೆ ಎಲ್ಲರೂ ನಮ್ಮವರೇ, ಇವನ್ಯಾರ ಇವನ್ಯಾರವ, ಇವ ನಮ್ಮವ ಇವ ನಮ್ಮವ ಅನ್ನುವ ಬಸವಣ್ಣರ ಹಿತವಚನದಂತೆ ನಾವು ನಡೆದು ಬಂದ ದಾರಿಯಿಂದ ಅನೇಕ ಭಾವೈಕ್ಯತೆಯ ವಿಡಿಯೋಗಳನ್ನ ನಾವು ಅನೇಕ ಸಾರಿ ಪ್ರಸಾರ ಮಾಡಿದ್ದೀವಿ. ಪದೇ ಪದೇ ಹೇಳಿದು ಏನಾಗುತ್ತೆ, ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮ ತಿಳಿಸಲಾರ ಅನ್ನಂಗಾಗುತ್ತೆ ವೀಕ್ಷಕರೇ. ಅದಕ್ಕಾಗಿ ನಾವು ಒಂದು ಒಳ್ಳೆಯ ನಡೆಯೊಂದಿಗೆ ನಡೆದರೆ, ದೇವರು ಒಂದು ಹಾದಿಗೆ ನಾವು ಹೋಗ್ತಾ ಇದ್ರೆ ಎಲ್ಲರನ್ನ ಮೆಚ್ಚಿಸಲಿಕ್ಕೆ, ದೇವರನ್ನ ಮೆಚ್ಚಿಸಲಿಕ್ಕೆ ನಾವು ಕಾರ್ಯ ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ಯಾವನೋ ಒಬ್ಬ ಲೀಡರ್ನನ್ನ ಮೆಚ್ಚಿಸುವಂಥ ಕಾರ್ಯಕ್ಕೆ ನಾವು ಕೈ ಹಾಕಬಾರ್ದು. ಇವತ್ತು ಅಖಂಡ ಶ್ರೀನಿವಾಸ್ ಪರಿಸ್ಥಿತಿ ಏನಾಗಿದೆ ನೋಡಿ, ಶಾಸಕರ ಮನೆ ಸುಟ್ಟು ಕರಕಲಾಗಿದೆ, ಬಂಗಾರ ವೈಡೂರ್ಯ ದರೋಡೆ ಮಾಡಲಾಗಿದೆ. ಇದು ದರೋಡೆಯೋ, ಇದು ಹಲ್ಲೆಯೋ, ಯಾವ ರೀತಿ ಇದು ಪ್ರಚೋದನಾತ್ಮಕ ಹೇಳಿಕೆಗಳನ್ನು ನೀಡಿ ಈ ಯುವಕರನ್ನು ಹುರಿದುಂಬಿಸಿ ಇದೊಂದು ದೊಡ್ಡ ರಕ್ತಕ್ರಾಂತಿ ಮಾಡಿದಂಗೆ ಆಗತ್ತೆ. ಇದಕ್ಕೆಲ್ಲ ಕಾರಣೀಭೂತರು ಯಾರು? ಉನ್ನತ ತನಿಖೆ ಆದ್ಮೇಲೆ ಎಲ್ಲರೂ ಸಮಾಧಾನದಿಂದಿರಬೇಕು. ಈಗ ಅಮಾಯಕರ ಜೀವ ಇದರಲ್ಲಿ ಬಲಿಯಾಗಲಿಕ್ಕೆ ಕಾರಣ ಯಾರು? ಅವರೇನಾದರೂ ಇದರಲ್ಲಿ ಹುತಾತ್ಮರಾದ್ರ, ಅವ್ರೇನಾದರೂ ಇದರಲ್ಲಿ ಗೋಳಿಬಾರದಿಂದ ಸತ್ತೋಗ್ಬಿಟ್ರ? ಯಾರು ಸಾಯಲಿಲ್ಲ, ಅಮಾಯಕರೇ ಸಾಯೋರು. ಯಾರು ತಮ್ಮ ತಮ್ಮ ಲೀಡರ್ಗಳು ತಮ್ಮ ತಮ್ಮ ಮನೆಯಲ್ಲಿ ಐಷಾರಾಮಿ ಜೀವನ ಮಾಡ್ಕೊಂಡು ಭದ್ರ ಬುನಾದಿಯಾಗಿ ತಮ್ಮ ಕಪ್ಪು ಬಟ್ಟೆ ಸುತ್ತಕೊಂಡು ಕೂತಿರ್ತಾರೆ. ಇದಕ್ಕೆ ಪ್ರಚೋದನೆ ನೀಡಿ ಅದಕ್ಕೆ ಆ ಪ್ರಚೋದನೆ ನೀಡಿದಂಥ ಯುವಕರೇ ಹಾಳಾಗಿ ಇವತ್ತು ಹೋಗ್ತಾ ಇದೆ. ಡಿಜೆ ಹಳ್ಳಿ ಪ್ರಕರಣ ಇದೊಂದು karnataka ರಾಜ್ಯಕ್ಕೆ ದಿಕ್ಸೂಚಿ ಆಗುತ್ತೆ. ಇದು ಯಾವುದೇ ರೀತಿಯಿಂದ ಇಂಥ ಘಟನೆಗಳು ನಡೆಯಬಾರದು. ಪ್ರತಿಯೊಂದು ವಿದ್ವಾನ ಪಂಡಿತರ ಮಾತುಗಳನ್ನ ಕೇಳಬೇಕು. ವಿಚಾರವಂತರ ವೇದಿಕೆ ನಿರ್ಮಾಣ ಮಾಡಿಕೊಂಡು ಸರ್ವರು ಒಂದೇ ದಾರಿಯಲ್ಲಿ ನಾವು ಸಾಗಿದರೆ ಇದು karnataka ಅಲ್ಲ, ಇಡೀ ಭಾರತಕ್ಕೆ ನಾವು ದಾರಿ ಮಾಡಬೇಕಾಗತ್ತೆ. ಒಳ್ಳೆಯ ದಾರಿ ಹಿಡಿಯೋಗೋಸ್ಕರ ನಮ್ಮ ಯುವಕರಲ್ಲಿ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ಕೋತಾ ಹೋದರೆ ನಾವು ಒಂದು ಒಳ್ಳೆಯ ದೆಸೆಯಲ್ಲಿ ಹೋಗ್ಬೋದು. ಯಾಕೆಂದರೆ ಯಾವ ಪ್ರವಾದಿ ಮೊಹಮ್ಮದ್ ಪೈಗಂಬರಾಗಲಿ, ಬಸವಣ್ಣವರಾಗಲಿ, ಶ್ರೀರಾಮಚಂದ್ರ ಆಗಲಿ, ಪ್ರತಿಯೊಂದು ಧರ್ಮವು ಯಾವುದನ್ನು ದ್ವೇಷ ಮಾಡು, ಯಾರನ್ನು ಕ್ಷುಲ್ಲಕ ಮಾತುಗಳಿಂದ ಹುಯಿಲೆಬ್ಬಿಸು. ಪ್ರವಾದಿಗಳಿಗೆ ಎಷ್ಟೋ ಅನ್ಯಾಯ ಅತ್ಯಾಚಾರಗಳನ್ನ ಮಾಡಿದರು. ಅನಾದಿ ಕಾಲದಲ್ಲಿ ಇತಿಹಾಸ ಇದೆ, ಓದ್ಕೊಳ್ಳಿ. ಕಲ್ಲೆಸೆದರು, ಅವರನ್ನು ಮಕ್ಕಾ ಬಿಟ್ಟು ಮದೀನಕ್ಕೆ ಓಡುವಂಥ ಪರಿಸ್ಥಿತಿ ಮಾಡಿದರು. ಬಸವಣ್ಣರವನ್ನ ರಾತ್ರಿ ರಾತು 12ನೇ ಶತಮಾನದಲ್ಲಿ ರಾತ್ರಿ ಕಲ್ಲೊಗೆದು ಓಡಿಸಿದರು. ಅವೆಲ್ಲ ಮಹಾತ್ಮರು ಅವರು ಸಹಿತ ಇದೇ ದೊಂಬೆ ಗಲಾಟೆ ಮಾಡಿದರ. ಅವರು ದೇವರೇ ನೀನೇ ನನ್ನನ್ನು ಕಾಪಾಡಪ್ಪ, ಅವರಿಗೆ ತಾಳ್ಮೆ ಬುದ್ಧಿ ಒಳ್ಳೆಯ ಸಹನ ಶಕ್ತಿ ಕೊಡುವಂತ ಉಪದೇಶ ಮಾಡಿ ಹೋದರು ಹೊರತು ಯಾವುದೇ ಕೈಯಲ್ಲಿ ತಮ್ಮ ಕಾನೂನನ್ನು ಕರಾಳ ಕೃತ್ಯಗಳನ್ನ ಮಾಡಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ಅವರು ಮಹಾತ್ಮರಾದರು, ಅವರು ಇತಿಹಾಸದ ಪುಟ ಸೇರಿದರು. ಆದರೆ ಇವತ್ತು ನೀವೇನು ನಾವೇನು ಮಾಡ್ತಾ ಇದ್ದೀವಿ? ನಾವು ಎಲ್ಲರೂ ಕೂಡ್ಕೊಂಡು ಒಂದೇ ಮುಖ್ಯ ವಾಹಿನಿಗೆ ಬರಬೇಕಾಗತ್ತೆ. ಅದಕ್ಕಾಗಿ ಪ್ರಧಾನಮಂತ್ರಿಗಳು ಮೊಹಮ್ಮದ್ ಪೈಗಂಬರರ ಬಗ್ಗೆ ಯಾವ ಸಂದೇಶನ ಹೇಳಿದ್ದಾರೆ, ಇದನ್ನು ಕೂಲಂಕುಷವಾಗಿ ನೀವು ಕೇಳಿ. ಮತ್ತೊಮ್ಮೆ ಈ ಹಿಂದೆ ಮನ್ ಕಿ ಬಾತ್ದಲ್ಲಿ ಹೇಳಿದರು, ಮತ್ತೊಮ್ಮೆ ಪ್ರಸಾರ ಮಾಡ್ತಾ ಇದ್ದೀವಿ ನಮ್ಮಲ್ಲಿ ಭಾವೈಕ್ಯತೆ ಮೂಡುಗೋಸ್ಕರ. ಅದೇ ರೀತಿ ಭಾರತ ದೇಶದ ಒಂದು ಹೆಸರಾಂತ ಚಲನಚಿತ್ರ ನಟಿ ರಾಖಿ ಸಾವಂತ್ ತಮ್ಮ ಹಿತನುಡಿಗಳಿಂದ ಪರಮೇಶ್ವರ್ ಅಲ್ಲ, ಯಾರ ಬಗ್ಗೆನೂ ನೀವು ದ್ವೇಷ ಭಾವನೆ ಮಾಡಲ್ಲದೆ ಎಷ್ಟೊಂದು ಒಳ್ಳೆಯ ಸುಮಧುರವಾಗಿ ಒಂದು ನಾಲ್ಕು ಮಾತುಗಳನ್ನು ಒಂದು ಚಲನಚಿತ್ರ ನಟಿ, ಬಾಲಿವುಡ್ ಹಾಲಿವುಡ್ದಲ್ಲಿ ಖ್ಯಾತಿ ಪಡೆದಂಥ ನಟಿ ಯಾವ ರೀತಿ ಎಲ್ಲ ಧರ್ಮದ ಬಗ್ಗೆ ಒಂದು ನಾಲ್ಕು ನುಡಿಗಳನ್ನ ಹೇಳಿದಾಳೆ, ಅದನ್ನು ಸಹಿತ ನೀವು ಕೇಳಬಹುದು ವೀಕ್ಷಕರೇ. ಇದೊಂದು ಇವತ್ತು ಮಹತ್ವದ ಸುದ್ದಿ. ಈ ಸುದ್ದಿಯನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ತಿಳಿಸಿ. ಆದರೆ ಈ ಸುದ್ದಿಯ ಪ್ರಯೋಜನ ಪಡೆದುಕೊಂಡು ಎಲ್ಲರೂ ಒಂದಾಗಿ ಬಾಳೋದನ್ನ ಕಲೀರಿ. ನಮ್ಮ ಮಹಾತ್ಮರು ಏನು ಹೇಳಿದರು, ನಾವು ಹಿಂದೂ ಮುಸ್ಲಿಂ ದ್ವೇಷ ಭಾವನೆ ನಮಗೆ ಅವಶ್ಯಕತೆ ಇಲ್ಲ. ಪೈಪೋಟಿ ಶಿಕ್ಷಣಕ್ಕೆ ಮಾಡೋಣ, ಪೈಪೋಟಿ ಸ್ಪರ್ಧೆಗಳಿಗೆ ಮಾಡೋಣ, ಪೈಪೋಟಿ ಭಾರತ ದೇಶ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಹೋಗೋಗೋಸ್ಕರ ಪೈಪೋಟಿ ಮಾಡೋಣ. ಈ ಧರ್ಮ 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 ಅಂತ ಕಚ್ಚಾಡೋದನ್ನು ಬಿಟ್ಟು ಇದರಲ್ಲೇ ನಾವು ಒಂದು ನೂರಾರು ವರ್ಷ ಹಿಂದೆ ಬಿದ್ದಿದ್ದೀವಿ. ನಾವು ಪ್ರತಿಯೊಂದು ವಸ್ತುಗಳನ್ನ ತಯಾರು ಮಾಡೋಗೋಸ್ಕರ ಒಂದು ಕಾಂಪಿಟೇಷನ್ ಮಾಡೋಣ, ಪ್ರತಿಯೊಂದು ಉತ್ಪಾದನೆಗೆ ಮಾಡೋಣ, ತಾಂತ್ರಿಕತೆಗೆ ಯುಗದಲ್ಲಿ ಮುಂದಕ್ಕೆ ಹೋಗುವಗೋಸ್ಕರ ನಾವು ಎಂತೆಂಥ ಅಬ್ದುಲ್ ಕಲಾಂನಂಥವ್ರು ನೋಡಿ, ಸುಭಾಷ್ ಚಂದ್ರ ಬೋಸ್ನಂಥವ್ರು ನೋಡಿ, ಎಂತೆಂಥ ಮಹಾತ್ಮ ಗಾಂಧಿಯವರು ಯಾವ ತ್ಯಾಗ ಬಲಿದಾನಗಳನ್ನ ಮಾಡಿ ನಮಗೆ ಇವತ್ತು ಒಂದು ಹಕ್ಕು ಸ್ವಾತಂತ್ರ್ಯಗಳನ್ನ ಕೊಟ್ಟರು. ಭಾರತದ ರತ್ನ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ನಿರ್ಮಾಣ ಮಾಡಿಕೊಟ್ಟು ನಮಗೆ ಎಲ್ಲ ಆಸರೆಗಳನ್ನ ಮಾಡಿಕೊಟ್ಟಂತ ಅವರ ದಿಕ್ಕಿನಲ್ಲಿಯೂ ಸಹಿತ ನಾವು ಈ ದಿಸೆ ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗಾದರೆ ಬ್ರಿಟಿಷರೇ ನಮಗೆ ಒಳ್ಳೆಯದಾಗಬಹುದಿತ್ತ? ಬ್ರಿಟಿಷರ ಗುಲಾಮ್ಗಿರಿ ಪದ್ಧತಿಯಿಂದ ನಾವು ಏನಾದರೂ ಇನ್ನೂ ಬದುಕ್ತಿದ್ವಾ? ಅದನ್ನೆಲ್ಲ ಹೊಡೆದೋಡಿಸಿ ಇದು ಪ್ರಜಾಪ್ರಭುತ್ವ, ಇಲ್ಲಿ ಒಂದು ಸ್ವತಂತ್ರತಾ ಬೇಕು ಅನ್ನೋದು ಆ ಮಹಾತ್ಮರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಮುನ್ನಡೆತಾ ಇಲ್ಲ. ಅದಕ್ಕೆ ಇವೆಲ್ಲ ಕರೋನಾ ಅಂತ ಮಾರಕ ರೋಗಗಳಿಂದ ಸಾಯ್ತಾ ಇದ್ದೀರಾ. ಆ ಸಾವಿಗೂ ಸಹಿತ ನೀವು ಹೆದರ್ತಾ ಇಲ್ಲ. ಎಷ್ಟೆಷ್ಟೋ ಮನೆಗಳಲ್ಲಿ ಬೆಂಕಿ ಹತ್ಕೊಂಡು ಎಷ್ಟೋ ಬಲಿಪಶು ಆಗ್ತಾ ಇದ್ದಾರೆ, ಯುವಕರು ಸಾಯ್ತಾ ಇದ್ದಾರೆ, ವೃದ್ಧರು ಸಾಯ್ತಾ ಇದ್ದಾರೆ. ನಿಮಗೆ ಯಾರೇ ಹಿತವಚನ ಕೊಡೋರು ಸಹಿತ ಇನ್ನು ಮುಂದೆ ಸಿಗೋಲ್ಲ. ನಿಮ್ಮಷ್ಟಕ್ಕೆ ನೀವೇ ದಾರಿ, ನಿಮ್ಮ ಪತಂಗೆ ನಿಮ್ಮ ಸೂತ್ರ ಇಲ್ಲದೆ ಒಂದು ಗಾಳಿಪಟ ಆಗುತ್ತೆ ಜೀವನ. ಅದಕ್ಕಾಗಿ ಎಲ್ಲರೂ ಎಚ್ಚರದಿಂದ ವಹಿಸಿ, ಎಚ್ಚರದಿಂದ ವಿಚಾರ ಮಾಡಿ, ಪ್ರತಿಯೊಂದು ವಿಚಾರ ಶಕ್ತಿಯನ್ನು ನಿಮ್ಮ ಶಕ್ತಿಯಲ್ಲಿ ಅಳವಡಿಸಿಕೊಳ್ಳಿ. ನಿಮ್ಮ ಮನದಾಳದ ಮಾತುಗಳನ್ನು ಇನ್ನಿತರ ಹಿರಿಯರ ಮುಖಾಂತರ ಉಭಯ ಕುಶಲೋಪರಿ ಮನೋವಿಲ್ಲಾಸದಿಂದ ಹೃದಯ ತುಂಬಿ ಮಾತನಾಡಿ ಕರೆದು ಅವರ ಜೊತೆ ಚಿಂತಿತರಾಗಿರಿ. ಇದರಲ್ಲಿ ಶಾಸಕರು, ರಾಜಕೀಯ ಪಕ್ಷಗಳು, ಸಂಘಟನೆಗಳು ಎಲ್ಲವೂ ಕೂಡ್ಕೊಂಡು ಒಂದೇ ಧ್ವಜದ ಅಡಿಯಲ್ಲಿ ಕೆಲಸ ಮಾಡಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಇದೇ ಇವತ್ತಿನ ಮಹತ್ವದ ಸುದ್ದಿ ವೀಕ್ಷಕರೇ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಲೈಕ್ ಮಾಡಿ. ಹಾಗಾದರೆ ಪ್ರಧಾನಮಂತ್ರಿ ಏನು ಮಾತಾಡಿದ್ದಾರೆ, ರಾಖಿ ಸಾವಂತ್ ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
कुछ ही दिनों में रमजान का पवित्र महीना शुरू हो रहा है। विश्व भर में रमजान का महीना पूरी श्रद्धा और सम्मान से मनाया जाता है। रोजे का सामूहिक पहलू यह है कि जब इंसान खुद भूखा होता है तो उसको दूसरों की भूख का भी एहसास होता है। जब वो खुद प्यासा होता है तो दूसरों की प्यास का उसे एहसास होता है। पैगंबर मोहम्मद साहब की शिक्षा और उनके संदेश को याद करने का यह अवसर है। उनके जीवन से समानता और भाईचारे के मार्ग पर चलना ये हमारी जिम्मेवारी बनती है। एक बार एक इंसान ने पैगंबर साहब से पूछा, इस्लाम में कौन सा कार्य सबसे अच्छा है? पैगंबर साहब ने कहा, किसी गरीब और जरूरतमंद को खिलाना और सभी से सद्भाव से मिलना, चाहे आप उन्हें जानते हो या न जानते हो। पैगंबर मोहम्मद साहब ज्ञान और करुणा में विश्वास रखते थे। उन्हें किसी बात का अहंकार नहीं था। वे कहते थे कि अहंकार ही ज्ञान को पराजित करता रहता है। पैगंबर मोहम्मद साहब का मानना था कि यदि आपके पास कोई भी चीज आपकी आवश्यकता से अधिक है तो आप उसे किसी जरूरतमंद व्यक्ति को दें। इसलिए रमजान में दान का भी काफी महत्व है। लोग इस पवित्र माह में जरूरतमंदों को दान देते हैं। पैगंबर मोहम्मद साहब का मानना था, कोई व्यक्ति अपनी पवित्र आत्मा से अमीर होता है, न कि धन दौलत से। मैं सभी देशवासियों को रमजान के पवित्र महीने की शुभकामनाएं देता हूं और मुझे आशा है कि यह अवसर लोगों को शांति और सद्भावना के उनके संदेशों पर चलने की प्रेरणा देगा।
अरे दुनिया वालों, थोड़ा सुधर जाओ यार, वरना ऐसी मौत मरोगे ना तुम लोग, जहां ना तुम्हारा रिश्तेदार आएगा और ना तुम्हारा कोई आएगा। अरे हिंदू मुस्लिम को लड़ाने के लिए अभी बंद करो, हिंदू और मुसलमानों को मत लड़ाओ आपस में। शेम ऑन you, गलत news मत फैलाओ।
जरा देखो कि एक मुसलमान कितनी मदद कर रहा है, खाना से लेकर अनाज से लेकर अर्थी उठाने तक। भारत देश का मुसलमान सच्चा है। और कुछ लोग, कुछ घटिया लोग मुसलमानों को बदनाम करते हैं। मैं मुसलमान हूं, मैं हिंदू हूं, मैं क्रिश्चियन हूं, मैं सिख हूं, ईसाई हूं, मैं हर जाति वाली हूं। मुसलमानों का हिंदुस्तान है और हिंदुओं का भी है, सबका है हिंदुस्तान। तो झगड़ा, अरे कोरोना आ गया, प्लेग आ गया, कैंसर आ गया, डायबिटीज आ गया, गंदी से गंदी बीमारी आ गई, तुम लोग सुधरते नहीं हो। अरे इंसान जाति, अरे सुधर जाओ, अरे शैतान के बच्चों सुधर जाओ, कुछ एक मीडिया वालों सुधर जाओ, हिंदू मुस्लिम को मत सताओ और आपस में मत लड़ाओ मुसलमानों को। मुसलमानों ने किसी का बिगाड़ा नहीं है। भारत देश जितना हिंदू का है, सिख का, ईसाई का है, उतना ही मुसलमानों का है। हाँ, मुसलमानों का है तो आपस में कुछ एक जो संगठन है और कुछ लोग हैं, वो आपस में मुसलमान और हिंदुओं को मत लड़वाओ, वरना ऊपर अल्लाह का, ईश्वर का, परमेश्वर का कहर आएगा और तुम्हारी अर्थी को कोई पानी भी नहीं देगा। मरोगे बुरी मौत, बुरी मौत मरोगे, सिर्फ इंसान बनो। और गलती से भी ये मत बोलो कि मुसलमान कोरोना लेकर आया है। मुसलमान नहीं लाया है। हर जाति में हर लोगों को कोरोना हुआ है। कोरोना ऊपर से आया है उन दरिंदों के लिए जिन्होंने पाप किया है परमेश्वर के खिलाफ, अल्लाह के खिलाफ, ईश्वर के खिलाफ, जीसस के खिलाफ। समझ गए? तो पहले अपने आप को सुधारो, फिर दूसरों पर दोष लगाओ। मैं उन लोगों के लिए वीडियो बना रही हूं जो आपस में भाईचारा नहीं रखते, हिंदू मुस्लिम को लड़ाते हैं। आज एक देश का मुसलमान पड़ोसियों को खिला रहा है, मरते लोगों को खिला रहा है। Shame on you, shame on you. मुसलमानों को बुरा मत बोलो। सब मिलके रहो, सब मिलके रहो, सब मिलके रहो, सब मिलके रहो। जो लड़ाते हैं उनको अल्लाह नहीं छोड़ेगा। दूसरों पर अत्याचार मत करो। बुरी मौत मर रहे हो तुम, भूखे मर रहे हो तुम। परमेश्वर से, अल्लाह से, ईश्वर से, आसमान खुदा से डरो, समझे? डरो। इसीलिए सबकी इज्जत करो, इज्जत करो, किसी पर दोष मत लगाओ।